ಮಕ್ಕಳು ಕೇವಲ ಶಿಕ್ಷಣ ಪಡೆಯುವವರಲ್ಲ, ಬದಲಾಗಿ ನಾಳಿನ ರಾಷ್ಟ್ರ ನಿರ್ಮಾಣದ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವವರು. ಇದು ಜವಾಹರ್ಲಾಲ್ ನೆಹರೂರವರು ಮಕ್ಕಳ ಬಗೆಗೆ ತೋರಿರುವ ಪ್ರೀತಿಯ ದೂರದೃಷ್ಟಿಯ ಮಾತುಗಳು. ಮಕ್ಕಳ ಸೃಜನಶೀಲ ಅನ್ವೇಷಣೆಗಳಿಗೆ ಅವಕಾಶಗಳನ್ನು ಒದಗಿಸುವ ಉದ್ದೇಶದಿಂದ ಮಕ್ಕಳ ಪಾಲಿನ ಅಚ್ಚುಮೆಚ್ಚಿನ ಚಾಚಾ ಜವಾಹರ್ಲಾಲ್ ನೆಹರು ಅವರು 1956ರಲ್ಲಿ ರಾಷ್ಟ್ರೀಯ ಬಾಲಭವನವನ್ನು ಸ್ಥಾಪಿಸಿದರು. ಇದರ ಮೊದಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಇಂದಿರಾ ಗಾಂಧಿಯವರು ಮಕ್ಕಳ ಪಠ್ಯೇತರ ಚಟುವಟಿಕೆಗಳಿಗಾಗಿ ಬಾಲಭವನದ ಮೂಲಕ ಶ್ರಮಿಸಿದರು. ಕೇವಲ ದೆಹಲಿಗೆ ಮಾತ್ರ ಸೀಮಿತವಾಗಿದ್ದ ಬಾಲಭವನವನ್ನು ರಾಜ್ಯ ಮತ್ತು ಜಿಲ್ಲೆಗಳಿಗೆ ವಿಸ್ತರಿಸಿದ ಕೀರ್ತಿ ಮಾಜಿ ಪ್ರಧಾನಿಗಳಾದ ಉಕ್ಕಿನ ಮಹಿಳೆ ಎನಿಸಿಕೊಂಡ ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಸಲ್ಲಬೇಕು. 1967ರಲ್ಲಿ ಎಸ್. ನಿಜಲಿಂಗಪ್ಪ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ karnataka ಬಾಲಭವನವು 1985ರಲ್ಲಿ ಸೊಸೈಟಿ ಕಾಯ್ದೆಯಡಿಯಲ್ಲಿ Bala bhavana ಸೊಸೈಟಿಯಾಗಿ ಹೊಸ ರೂಪದೊಂದಿಗೆ ರಚನೆಯಾಯಿತು. ಈಗ Bala bhavana ಸೊಸೈಟಿ ಒಂದು ಸ್ವಾಯತ್ತ ಸಂಸ್ಥೆಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ, ಅನೇಕ ತಾಲೂಕು ಕೇಂದ್ರಗಳಲ್ಲೂ ಒಟ್ಟು 84 ಸ್ಥಳಗಳಲ್ಲಿ ತನ್ನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು ಕೆಲಸ ನಿರ್ವಹಿಸುತ್ತಿದೆ. ಇದರಲ್ಲಿ ಪ್ರಮುಖವಾಗಿ ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿರುವ ಜವಾಹರ್ ಬಾಲ ಭವನ ಮಕ್ಕಳ ಕ್ರಿಯಾತ್ಮಕ ಮತ್ತು ಗುಣಾತ್ಮಕ ಚಟುವಟಿಕೆಗಳ ಕೇಂದ್ರವಾಗಿದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಮಕ್ಕಳಿಗೆ ಪಠ್ಯೇತರ ಕಾರ್ಯಕ್ರಮಗಳು, ಕ್ರಿಯಾತ್ಮಕ ಚಟುವಟಿಕೆ, ಪ್ರಕೃತಿ ಹಾಗೂ ಸಾಹಸ ಶಿಬಿರ, ರಂಗಪ್ರಯೋಗಗಳು, ಮಕ್ಕಳ ಮನೋರಂಜನೆ, ಹೀಗೆ ಹತ್ತು ಹಲವಾರು ವೈವಿಧ್ಯಮಯ ಪ್ರಕಾರಗಳಲ್ಲಿ ಮಕ್ಕಳಲ್ಲಿ ಹುದುಗಿರುವ ಸೃಜನಾತ್ಮಕ ಪ್ರತಿಭೆಯನ್ನು ಅರಳಿಸಿ ಬೆಳೆಸುವುದು ಬಾಲಭವನದ ಮೂಲ ಉದ್ದೇಶ. ಸ್ವಚ್ಛಂದ ಹಿತಕರ ವಾತಾವರಣ, ತಂಪಾದ ಗಾಳಿ, ಹಕ್ಕಿಗಳ ಚಿಲಿಪಿಲಿ ಕಲರವ, ಗಾಳಿಗೆ ತೂಗುಯ್ಯಾಲೆಯಂತೆ ತೂಗುವ ಮರಗಳು, ಶಬ್ದ ಮಾಡುತ್ತಾ ಬರುವ ಪುಟಾಣಿ ಹೋಗಿಬಂಡಿ, ನೀರಿನ ಕಲರವದೊಂದಿಗೆ ಸಾಗುವ ಬೋಟಿಂಗ್, ಸಾಹಸ ಸ್ಫೂರ್ತಿಗೆ ರಾಕ್ ಕ್ಲೈಂಬಿಂಗ್, ವೈಜ್ಞಾನಿಕ ಮನೋವರ್ಧನೆಗೆ ವಿಜ್ಞಾನ ಉದ್ಯಾನವನ, ಸಂಚಾರಿ ನಿಯಮ ಜಾಗೃತಿಗೆ ಟ್ರಾಫಿಕ್ ಪಾರ್ಕ್, ವಿಶೇಷ ಚೇತನ ಮಕ್ಕಳಿಗಾಗಿ ವಿಶೇಷ ಉದ್ಯಾನವನ, ಸಭೆ ಸಮಾರಂಭಗಳಿಗಾಗಿ ಪ್ರತ್ಯೇಕ ಸಭಾಂಗಣ, ಮಕ್ಕಳ ಹುಟ್ಟು ಹಬ್ಬ ಆಚರಣೆಗಾಗಿ ಪ್ರತ್ಯೇಕ ಸ್ಥಳ, ಮಕ್ಕಳ ಮನೋರಂಜನೆಗಾಗಿ ಅಮ್ಯೂಸ್ಮೆಂಟ್ ಪಾರ್ಕ್, ಆಕ್ಟಿವಿಟಿ ಏರಿಯಾ, ಹೀಗೆ ಹತ್ತು ಹಲವಾರು ವಿಶಿಷ್ಟತೆಗಳನ್ನು ಒಳಗೊಂಡಿರುವುದು ಬಾಲಭವನದ ಹಿರಿಮೆ.
ರಂಗಮಂದಿರದ ಆವರಣದ ಮುಂದಿರುವ ಕಾರಂಜಿ, ಅಲ್ಲೇ ಇರುವ ವಿವಿಧ ಪ್ರಾಣಿಗಳ ಆಕೃತಿ, ಮಕ್ಕಳಿಗಾಗಿ ನಿರ್ಮಿಸಲಾದ ಸುಂದರ ಕುಟೀರಗಳು, ತಿಂಡಿ ತಿನಿಸುಗಳಿಗಾಗಿ ಕ್ಯಾಂಟೀನ್, ಹೀಗೆ ಎಲ್ಲ ಸೌಲಭ್ಯಗಳನ್ನು ಬಾಲಭವನದಲ್ಲಿ ಒದಗಿಸಲಾಗಿದೆ. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಅಭಿವ್ಯಕ್ತಗೊಳಿಸಲು ಪ್ರತಿ ವಾರವೂ ಬಾಲವೇದಿಕೆ ಕಾರ್ಯಕ್ರಮ, ಶಾಲಾ ಮಕ್ಕಳನ್ನು ಕರೆತರಲು ಬಸ್ ವ್ಯವಸ್ಥೆ ಸೇರಿದಂತೆ ಬೇಸಿಗೆ ಶಿಬಿರ, ವಾರ್ಷಿಕ ಶಿಬಿರ, ಕಲಾಶ್ರೀ ಪ್ರಶಸ್ತಿಗೆ ಸ್ಥಳೀಯ ಮಟ್ಟದ ಆಯ್ಕೆ ಶಿಬಿರ, ರಾಷ್ಟ್ರೀಯ ಹಬ್ಬಗಳ ಆಚರಣೆ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಬಾಲಭವನವು ಆಯೋಜಿಸಿಕೊಂಡು ಬರುತ್ತಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗುವಂತೆ ಬಾಲಭವನಕ್ಕೆ ಎಲ್ಲಾ ರೀತಿಯ ಪ್ರೋತ್ಸಾಹ ನೀಡುವ ಮೂಲಕ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತುಂಬುವ ಕೆಲಸ ಮಾಡುತ್ತಿದೆ. ಒಟ್ಟಾರೆ ಮಕ್ಕಳ ವ್ಯಕ್ತಿತ್ವ ವಿಕಸನ, ಕಲಾ ಪ್ರೌಢಿಮೆಯನ್ನು ಹೊರತರುವುದನ್ನು ಪ್ರಮುಖ ಆಶಯವಾಗಿಸಿಕೊಂಡಿರುವ ಬಾಲಭವನವು ನವ ಧಾಟಿಯಲ್ಲಿ, ನವ ಉಮೇದಿನಲ್ಲಿ ಸಾಗುತ್ತಿದೆ.